ಕವನ ನಿಶೈಬ್ದ ಹಾಗೂ ಭಸ್ಮಾಸುರ. ಬರೆದವರು ರವಿಕುಸಬಿ. ರೊಯ್ಯನೆ ಓಡುವ ಕಾರುಗಳು, ಬುಯ್ಯನೆ ಏರುವ ವಿಮಾನಗಳು, ಕೆಂಪು ದೀಪ ಹಸಿರಾದೊಡನೆ ಇರುವೆಗಳ ಮೀರಿಸಿ ಓಡುವ ಜನಸಾಗರ. ಓಟ ಓಟ ಓಟ, ಇದಾಯ್ತಲ್ಲ ಜೀವನದ ಪಾಠ. ಓಡಿದವನು ಗೆದ್ದ, ನಿಂತವನು ಬಿದ್ದ, ಇದನ್ನರಿಯದವನು ಪೆದ್ದ ಪೆದ್ದ. ಕಾರಿನಲ್ಲಿ ಊಟ, ಕ್ಲಬ್ಬಿನಲ್ಲಿ ಆಟ, ಜೀವನವಂತೂ ಒಲಿಂಪಿಕ್ಕಿನ ಓಟ. ಜೀವನಕ್ಕಿಲ್ಲ ಪುರುಸೊತ್ತು, ತಿಂದು ನಲಿಯಲು ನೆಮ್ಮದಿಯ ಒಂದು ತುತ್ತು. ಬೆಳಿಗ್ಗೆ ಬೆಳಗಾಂ, ಸಂಜೆ ಸಿಡ್ನಿ, ರಾತಕ್ಕಿಲ್ಲ ವಿರಾಮ. ಹುಟ್ಟಿದ ಮಗನಿಗೆ ಮುತ್ತಿಟ್ಟ ತಂದೆ, ಮಗನ ಸರಿಯಾಗಿ ನೋಡಿದಂದೆ, ಅವನಿಗಾಗಲೇ ಎರಡು ವರ್ಷವಂತೆ. ಕಾಲ ಸರಿಯಿತೆ ಕಂತೆ ಕಂತೆ. ಬ್ಯಾಂಕಿನ ಸಾಲ ಕೊಡಿಸಿದ ತಂದೆಗೆ ನಮಸ್ಕರಿಸಿ ವಿಮಾನ ಹತ್ತಿದ ಮಗ ತಿರುಗಿ ತಂದೆಯ ಕಂಡಿದ್ದು ಗಾಜಿನ ಪೆಟ್ಟಿಗೆಯಲ್ಲಿ ಹೂವಿನ ನಡುವೆ ಇದ್ದಾಗ ತಂದೆಯ ಮೊಗ. ಹೀಗಿರಲು ಒಂದು ದಿನ ನಿಂತಿತೆಲ್ಲ ಮೆರವ ಮಾವ ಮಾನವನ ವರ್ಚಸ್ಸು, ಕಂಡು ಬಂತಲ್ಲ ಕಾಣದ ವೈರಸ್ಸು. ಕೊರಳಿಗೆ ಉಸಿರೇ ಉರುಳಾಗಿ, ಯಮನ ಹೊಡೆತಕ್ಕೆ ಜಗವೇ ಬಾಗಿ, ನಲುಗಿದವು ನಾಡು, ನಗುತ್ತಲಿದ್ದವು ಕಾಡು. ಅಂದು ಮೆರೆದಿದ್ದ ವೈದ್ಯಕೀಯ ಕಾಶಿ ಹೆಣಗಳ ರಾಶಿ ರಾಶಿ. ಗಿಜುಗುಡುತ್ತಿದ್ದ ನಾಡಿನಲ್ಲಿ ಕಾಡೂ ಕಾಣದ ನಿಶ್ಶಬ್ದ. ನಾನೇ ನಾನು ನಾನೆಂಬ ಅಣ್ಣಂದಿರ ಮನೆಗಳಲ್ಲಿ ಸಾವಿರ ಸಾವಿರ ಸಾವಿನ ನಿಶ್ಶಬ್ದ ನಿಶ್ಶಬ್ದ. ನಮ್ಮಲ್ಲಿ ತೂರಿ ಹೋಗಲು ಆಗದ ರಸ್ತೆಗಳಲ್ಲಿಂದು ಜನಗಳಿಲ್ಲದ ನಿಶ್ಶಬ್ದ. ಆಕಾಶದಲ್ಲೆಲ್ಲ ಠೇಂಕರಿಸಿ ಮೆರೆಯುತ್ತಿದ್ದ ವಿಮಾನಗಳೆಲ್ಲ ನೆಲವ ತಬ್ಬಿ ಹಿಡಿದ ನಿಶ್ಶಬ್ದ. ಮೆರವ ಪುರಜನರು, ಉರಿವ ಬಾಸುಗಳು, ಹರಿದು ತಿನ್ನುವ ಹಂತಕರು ಎಲ್ಲ ತಮ್ಮ ತಮ್ಮ ಮನೆಗಳ ಗೋಡೆಗಳ ಮಧ್ಯೆ ಉಸಿರಿಸುವ ನಿಶ್ಶಬ್ದ. ನಾನು ನನ್ನವರ ಮರೆತು ತಿರುಗಿದ ಮನುಜ ಅವರ ಹುಡುಕಿ ಅವರೊಡನೆ ಬೆರೆಯುವ ನಿಶ್ಶಬ್ದ.
ನಾಡು ನಾಡುಗಳ ಮಧ್ಯೆ ಎಲ್ಲರೂ ಪೈಪೋಟಿಯ ಬಲಾಬಲ. ಈಗ ವೈರಾಣುವಿನ ಅಟ್ಟಹಾಸಕ್ಕೆ ಎಲ್ಲ ಜೀವಗಳೂ ವಿಲವಿಲ. ಹೊರ ಹೋಗುವಂತಿಲ್ಲ, ಮಾತನಾಡುವಂತಿಲ್ಲ, ನಾಡುವಂತಿಲ್ಲ. ಮುಟ್ಟಿದ ಜಾಗದಲ್ಲಿ ಹರಡಿದೆಯೇ ವಿಷವೆಂಬ ದಾವಾನಲ ದಹಿಸುತ್ತಿದೆ ಮನವ. ಏಕೆ ಹೀಗೆ ಮಾಡಿದೆ ಜಗದ ತಾಯೇ, ಏನಿದು ನಿನ್ನ ಶಾಪದ ಮಾಯೆ? ಏಕೆ ಹೀಗೆ ಮಾಡಿದೆ ಜಗದ ತಾಯೇ, ಏನಿದು ನಿನ್ನ? ನಕ್ಕು ನುಡಿದಳ ಮಾತೆ, ನನ್ನ ಸಂತತಿ ನೀನೊಬ್ಬನೇ ಅಲ್ಲ, ಮಕ್ಕಳಿಹರು ನನಗೆ ಜಗದ ತುಂಬೆಲ್ಲ. ನನ್ನ ಸಂತತಿ ನೀನೊಬ್ಬನೇ ಅಲ್ಲ, ಮಕ್ಕಳಿಹರು ನನಗೆ ಜಗದ ತುಂಬೆಲ್ಲ. ಕೇಕೆ ಹಾಕದಿರು ಕಂಡದ್ದೆಲ್ಲ ನನ್ನದೆಂದು ಅದೆಂದು, ತೇಗುತ್ತ ಎಲ್ಲ ಪ್ರಾಣಿ ಪಕ್ಷಿಗಳ ತಿಂದು ತಿಂದು. ಕೇಕೆ ಹಾಕದಿರು ಕಂಡದ್ದೆಲ್ಲ ನನ್ನದೆಂದು, ತೇಗುತ್ತ ಎಲ್ಲ ಪ್ರಾಣಿ ಪಕ್ಷಿಗಳ ತಿಂದು ತಿಂದು. ನಿನಗೆ ನಾ ಶಾಪವನಿತ್ತಿಲ್ಲ, ನೀನು ನನ್ನ ಮಗನೇ ನನಗೆ ಗೊತ್ತಲ್ಲ. ಗಾಳಿ ನೀರು ಬೆಳಕು ಏನೂ ಬದಲಾಗಿಲ್ಲ, ಪ್ರೀತಿ ಪ್ರೇಮ ಅಭಿಮಾನ ಇನ್ನೂ ಅಳಿದಿಲ್ಲ. ಗಾಳಿ ನೀರು ಬೆಳಕು ಏನೂ ಬದಲಾಗಿಲ್ಲ, ಪ್ರೀತಿ ಪ್ರೇಮ ಅಭಿಮಾನ ಇನ್ನೂ ಅಳಿದಿಲ್ಲ. ಈಗಲೇ ತಾಳಿಕೋ ನಿನ್ನ ನಿನ್ನ ಜಗವನಾಳಲು ನಾನು ಕಳಿಸಿಲ್ಲ. ನೆನಪಿದೆಯಾ ಪೆಡಂಭೂತಗಳು ತಂತಾನೆ ಅಳಿದಿಲ್ಲ. ನಿನ್ನ ಜಗವನಾಳಲು ನಾ ಕಳಿಸಿಲ್ಲ, ನೆನಪಿದೆಯಾ ಪೆಡಂಭೂತಗಳು ತಂತಾನೆ ಅಳಿದಿಲ್ಲ. ನಿನಗಾಗಿ ನಾ ಸೃಷ್ಟಿಸಬೇಕಿಲ್ಲ ಇನ್ನೊಬ್ಬ ವೃಕೋದರ ವೃಕೋದರ. ನಿನಗಾಗಿ ನಾ ಸೃಷ್ಟಿಸಬೇಕಿಲ್ಲ ಇನ್ನೊಬ್ಬ ವೃಕೋದರ. ನೆನಪಿರಲಿ ಮನುಜ, ನಿನಗೆ ನೀನೇ ಭಸ್ಮಾಸುರ. ನೆನಪಿರಲಿ ಮನುಜ, ನಿನಗೆ ನೀನೇ ಭಸ್ಮಾಸುರ, ಭಸ್ಮಾಸುರ.